ಕಾವಲಿಯಲ್ಲಿ ಮಾಡಿದ ಸಿಹಿ ಕುಂಬಳಕಾಯಿದು ದೋಸೆ ನೋಡಿ. ನಾ ನಾ ಫಲೂಡ paneer ಇದು.
ಸೂಪರ್ ಆಗಿದೆ.
ಇಲ್ಲಿ ಒಂದು ಕತೆ ನೋಡಿ ಇವರದು. ಹೆಕ್ ನೋಡಿ, ನಾವು ಈ ಥರ ಮಾಡಿ ಈಗ ಟರ್ಪಲ್ ಕಟ್ಟಿದ್ದೇವೆ. ಇನ್ನು ನೋಡಬೇಕು, ನಮ್ಮ ವಾಯುದೇವನ ಕೃಪೆಯಿಂದ ಎಂಥದೆಲ್ಲ ಆಗ್ತದೆ ಇದರಲ್ಲಿ ಗೊತ್ತಿಲ್ಲ. ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to Ashwini vlog. ನನ್ನ ಸೋಲೋ ಟ್ರಿಪ್ನ ಹಿಂದಿನ ದಿನಗಳ ಕೆಲವು ವೀಡಿಯೋಸ್ ಎಲ್ಲ ಹಾಕಲಿಕ್ಕೆ ಬಾಕಿಯಾಗಿತ್ತು. ಸೊ ಅದನ್ನೀಗ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತಾ ಇದ್ದೇನೆ. ವರ್ಧನ್ನ ಒಂದು Sweet memories ಕೂಡ ನಮಗೆ ರಿಕಾಲ್ ಮಾಡಿದ ಹಾಗೆ ಆಗ್ತದೆ. ಭಯಂಕರ ಬಿಸಿಲುಂಟು ಅಂತ ಇವತ್ತು ಮದ್ದು ಬಿಡ್ಬೋದಿತ್ತು ಅಂತ ಆಗೋದು. ಎಂಥ ವಿಷಯ ಗೊತ್ತಾ, ನಂದು ಬ್ಯಾಡ್ ನ್ಯೂಸ್ ಹೇಳಿದರೆ ನನ್ನ ಹಸ್ಬೆಂಡ್ ಅದು ಪರ್ಮನೆಂಟಾಗಿ ಬ್ರಿಡ್ಜ್ ಇಡಲಿಕ್ಕೆ ಹೋದದ್ದು, ಇಲ್ಲಿ ಬಂದು ರಾತ್ರಿ ಆಗುವಾಗ ಬಿದ್ದಿದೆ ಅಂತ ಪುನಃ. ಹಾಗೆ ಇವತ್ತು ಪುನಃ ಹೋಗ್ತಾ ಇದ್ದಾರೆ ಅದನ್ನು ಇಡಲಿಕ್ಕೆ. ಇವತ್ತಿನ ಬ್ರೇಕ್ಫಾಸ್ಟಿಗೆ ಉಂಟಲ್ಲ ಸಿಹಿ ಕುಂಬಳಕಾಯಿದು ಕಡುಬು ನಾನು ಮಾಡ್ತಾ ಇದ್ದೇನೆ. ಅದನ್ನು ಹೇಗೆ ಮಾಡುದು ಅಂತ ಹೇಳಿ ನೋಡುವ. ಈ ಕಡುಬು ಮಾಡಲಿಕ್ಕೆ ಅಕ್ಕಿ ಬೇಕು, ಆಮೇಲೆ ಒಂದು ಬೌಲ್ನಷ್ಟು ತೆಂಗಿನಕಾಯಿ ಬೇಕು, ಮತ್ತು ಈ ಥರ ಸ್ಟೀಮ್ ಬರಿಸಿದಂತಹ ಸಿಹಿ ಕುಂಬಳಕಾಯಿ ಬೇಕು. ನಾನಿವತ್ತು ಇದನ್ನು ನನ್ನ ಇನ್ಸ್ಟಾ ಕುಕ್ ಉಂಟಲ್ಲ ಕರೆಂಟಿದ್ದು ಸ್ಟೀಮರಲ್ಲಿ ಸ್ಟೀಮ್ ಬರಿಸ್ತಾ ಇದ್ದೇನೆ ನೋಡಿ, ಚಂದ ಸ್ಟೀಮ್ ಆಗಿದೆ. ನಂತರ ಇದಕ್ಕೆ ಸಿಹಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಮತ್ತು ಒಂದು ಕಾಳು ಏಲಕ್ಕಿ. ಈಗ ನೋಡಿ ಸಿಹಿ ಕುಂಬಳಕಾಯಿಯನ್ನು ಕೂಡ ನಾನು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಇದರಲ್ಲಿ ಅರ್ಧ ಅಕ್ಕಿ ಸಹ ಉಂಟು. ಇದರಲ್ಲಿ ನೋಡಿ ನಾನು ಸ್ಟೀಮ್ನ ಒಟ್ಟಿಗೆ ಅಕ್ಕಿ ಸಹ ಬೇಯಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಈಗ ಇದು ಕುಂಬಳಕಾಯಿಯದ್ದು ಪಲ್ಪು ಮತ್ತು ಅಕ್ಕಿಯನ್ನು ಒಟ್ಟಿಗೆ ಮಾಡಿ ಕಡ್ ಕಡ್ದಿದ್ದೇನೆ. ಇನ್ನು ಇದಕ್ಕೆ ಬೆಲ್ಲ ಹಾಕಿದರೆ ಆಯಿತು. ಈಗ ಬೆಲ್ಲ ಸಹ ಹಾಕಿದ್ದೇನೆ. ಇನ್ನು ಇದನ್ನು ಚಂದ ಮಾಡಿ ಕಲಸಿಕೊಳ್ಬೇಕು. ಈಗ ಇಲ್ಲಿ ನೋಡಿ ಹಿಟ್ಟು ರೆಡಿಯಾಗಿದೆ. ಇದೇ ಹಿಟ್ಟನ್ನು ನಾನು ನೋಡಿ ಈಗ ಕಾವಲಿಯಲ್ಲಿ ಸಹ ಮಾಡಿದ್ದೇನೆ ನೋಡಿ. ಇಲ್ಲಿ ಎಷ್ಟು ಕ ದಪ್ಪ ಬೇಕು ಅಂತ ಗೊತ್ತಿಲ್ಲ, ಇದೀಗ ಬೆಂದಾದ ಮೇಲೆ ಗೊತ್ತಾಗ್ಬೋದು. ಇದು ಕಾವಲಿಯಲ್ಲಿ ದೋಸೆ ಮಾಡುವಾಗ ನಾವು ಮೀಡಿಯಂ ಫ್ಲೇಮಲ್ಲಿ ಇಡಬೇಕಾಯ್ತಾ, ಇಲ್ಲದಿದ್ದರೆ ಅದು ಕರೆಂಚಿ ಹೋಗ್ತದೆ. ಸೊ ಮೀಡಿಯಂ ಫ್ಲೇಮಲ್ಲಿ ಇಟ್ಟರೆ ಚಂದ ಗೋಲ್ಡನ್ ಕಲರ್ ಬರ್ತದೆ. ಮತ್ತು ತುಂಬ ತೆಳುವು ಮಾಡಲಿಕ್ಕೆ ಸಹ ಹೋಗಬಾರ್ದು, ಒಂದು ಸ್ವಲ್ಪ ದಪ್ಪದ ರೀತಿಯಲ್ಲಿ ಮಾಡಬೇಕು. ಸೂಪರಾಗಿ ಬಂದಿದೆ ಈಗ ಅದು ನೋಡಿ. ಇದು ಅಡಿಭಾಗ ನೋಡಿ ಚಂದ ಬಂದಿದೆ ಕಲರ್. ಇದು ನೋಡಿ ಹೀಗೆ ಮಾಡಿ ಹಾಕಿದರೆ ಆಯಿತು. ಹೀಗೆ ಜಾಸ್ತಿ ತೆಳುವು ಮಾಡಲಿಕ್ಕೆ ಹೋಗಬಾರ್ದು. ಕಾವಲಿಯಲ್ಲಿ ಮಾಡಿದ ಸಿಹಿ ಕುಂಬಳಕಾಯಿದು ದೋಸೆ ನೋಡಿ.
ಈಗ ಒಳ್ಳೆ ಅದರದ್ದು ಟೇಸ್ಟ್ ಹೇಗೆ ಉಂಟು ನೋಡುವ. ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಸ್ಮೆಲ್ಲೆಲ್ಲ ಉಂಟಾ ಏನು ಅಂತ ಹೇಳಿ. ಜಸ್ಟ್ ತುಪ್ಪ ಮಾತ್ರ ಹಾಕಿ ಸಹ ತಿನ್ಬೋದು ಕಾಣ್ತದೆ. ಹ್ಮ್ ನಾವು ಹಲಸಿನ ಹಣ್ಣಿನ ದೋಸೆ ಮಾಡ್ತೇವಲ್ಲ, ಸೇಮ್ ಟು ಸೇಮ್ ಸೂಪರ್ ಆಯ್ತಾ. ಟ್ರೈ ಮಾಡಿ ಮನೆಯಲ್ಲಿ. ನಾನು ಇದು ಬೆಲ್ಲ ಹಾಕಿ ಮಾಡಿದ್ದು, ನೀವು ಚಪ್ಪೆ ಸಹ ಮಾಡ್ಬೋದು, ಖಾರ ಸಹ ಮಾಡ್ಬೋದು, ಮಸಾಲೆ ಎಲ್ಲ ಹಾಕಿ. ಅಲ್ಟಿಮೇಟ್. ನೋಡಿ, ಹೊಗೆ ಆಡುವಂತಹ ಸಿಹಿ ಕುಂಬಳಕಾಯಿದು ಕಡುಬು ರೆಡಿ. ನೋಡಿ, ಇಲ್ಲಿ ಕೆಲವು ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದೇನೆ, ಎಲೆಯಿಂದ ಬೇರ್ಪಡಿಸಿಟ್ಟಿದ್ದೇನೆ ನೋಡಿ. ಬಾ, ಬಿಸಿ ಉಂಟು ನೋಡಿ ಟೆಕ್ಸ್ಚರ್ ಎಲ್ಲ. ಆಗ ಫೋನ್ ಅಂತದ್ನಾ ಆಗ ಕುಳಿತ ಆಗ ಬಂದಾಗ ವರ್ಷ ಬತ್ತಣ್ಣ. ಹ್ಞೂ ಚಟ ಬುತ್ರಿ. ಹ್ಞೂ ಹ್ಞೂ ಮತ್ತು ಬೆಳಿಗ್ಗೆ ಒಳ್ಳೆ ಇತ್ತು ಆಯಿತಾ, ಈಗ ಮೋಡಾಗಿದೆ ನೋಡಿ. ನಾನಿವತ್ತು ಬೆಳಿಗ್ಗೆ ರಬ್ಬರ್ ಗುಡ್ಡೆಯಲ್ಲಿ ಕಟ್ಟಿದ್ದು ನಮ್ಮ ಹಸುಗಳನ್ನೆಲ್ಲ. ಹಾಗೆ ಇಲ್ಲಿ ಈಗ ಇಬ್ಬರನ್ನು ಕರ್ಕೊಂಡು ಬಂದಿದ್ದೇನೆ ನೋಡಿ. ವೃಂದ ಮತ್ತು ಆರ್ ವೃದ್ಧಿ ಮತ್ತು ಆರಿಜನನ್ನು ನಾನು ಕರ್ಕೊಂಡು ಬಂದಿದ್ದೇನೆ. ಮತ್ತು ವೃಂದ ಅಲ್ಲಿಯೇ ಮೇಲಿಂತ, ಮತ್ತು ಕರುಗಳನ್ನು ಸಹ ಅಲ್ಲಿ ಬಿಟ್ಟಿದ್ದೇನೆ. ಹಾಗೆ ಈಗ ನಮ್ಮ ವರ್ಧನ್ ಮಹಾರಾಜನನ್ನು ಕರ್ಕೊಂಡು ಬರಬೇಕು. ಇನ್ನು ವರ್ಧನ ನಮ್ಮ ಜೊತೆಗೆ ಸ್ವಲ್ಪವೇ ದಿವಸ ಇರುವುದು, ಮತ್ತು ಪರ ಊರಿಗೆ ಹೋಗ್ತಾ ಇದ್ದಾನೆ. ಆ್ಯಕ್ಚುಲಿ ಸ್ವಲ್ಪ ನಾವು ಸ್ಟ್ರಾಂಗ್ ಇರ್ತಿದ್ರೆ ಇವನನ್ನು ಖಂಡಿತ ನಮ್ಮಲ್ಲೇ ಉಳಿಸಿಕೊಳ್ಬೋದಿತ್ತು. ನಾ ನಾ ಸೀದಾ ಇಲ್ಲಿಗೆ ಬಂದದ್ದು. ಇಲ್ಲಿ ಹುಲ್ಲು ಹಾಕಿದ್ದು ಗೊತ್ತಾಗಿದೆ ಅವನಿಗೆ ಪರಿಮಳಕ್ಕೆ. ಅವನು ಸಿಗಲೇ ಇಲ್ಲ ಅಂತ ಅವ ಸೀದಾ ತೋಟಕ್ಕೆ ಓಡಿದ. ಪುನಃ ನಾನು ಬೇರೆಯವರ ತೋಟಕ್ಕೆ, ಪುನಃ ಅಲ್ಲಿಂದ ಓಡಿಸಿ ಅವನನ್ನು ಅಲ್ಲಿಂದ ನಮ್ಮ ತೋಟಕ್ಕೆ ಬಂದ. ಪುನಃ ನಮ್ಮ ತೋಟದಲ್ಲಿ ಅವನು ಇದ್ದಲ್ಲಿ ಕಟ್ಟಿ ಬಾ, ನಾನು ಬಂದೆ. ಇವತ್ತಿನ ನಮ್ಮ ಊಟದ ತಾಲಿ ನೋಡಿ, ಸ್ಪೆಷಲ್, ವೆರಿ ಸ್ಪೆಷಲ್ ಉಂಟು. ಇದು paneer ಇದು ನಾನೊಂದು ಸ್ಪೆಷಲ್ ಮಾಡಿದಾಯ್ತಾ. ಇದೆಂತ ಅಂತ ಹೇಳಿದರೆ ಲುಡ paneer ಇದು.
ಸೂಪರ್ ಆಗಿದೆ.
ನೋಡಿ, ಸೂಪರ್ ಆಗಿದೆ ಅಂತೆ. ಮತ್ತು ಇದು ಬೆಂಡೆಕಾಯಿ ಪಲ್ಯ, ಮತ್ತು ಇದು ಹೊನೆಗೊನೆ ಸೊಪ್ಪು ಮತ್ತು ಬೀಟ್ರೋಟ್ ಹಾಕಿದಂತಹ ಬೋಳು ಸಾರು,
ಬೇಳೆ ಸಾರು.
ಆ ಬೋ ಬೇಳೆ ಸಾರು.
ಇನ್ನು ಇಲ್ಲಿ ಮೊಸರುಂಟು. ಇದು ಲಿಂಬೆ ಹುಳಿ ಉಂಟಲ್ಲ, ನಿಮಗೆಲ್ಲರಿಗೆ ಸಹ ಒಂದು ಸಜೆಷನ್ ಆಯಿತಾ, ನಾವು ಬೇಳೆ ಸಾರು ಮಾಡುವಾಗ ಅದಕ್ಕೆ ಲಿಂಬೆ ಹುಳಿ ಹಿಂಡಿದರೆ ಅದರದ್ದು ಪ್ರೋಟೀನಿದ ಅಂಶ ನಮ್ಮ ಬಾಡಿಗೆ ಬೇಗ ಅಂತ ಅಬ್ಸಾರ್ಪ್ಷನ್ ಆಗೋದು, ಅಂದರೆ ಬೇಗ ಅದು ನಮ್ಮ ಬಾಡಿ ಹೀರಿಕೊಳ್ತದೆ ಅಂತ. ಅಂದರೆ ವಿಟಮಿನ್ ಸಿ ಕೂಡ ಮುಖ್ಯ ಅಂತೆ ಪ್ರೋಟೀನನ್ನು ಬಾಡಿ ಹೀರಿಕೊಳ್ಳಿಕ್ಕೆ. ಹಾಗೆ ಅಂತ ಕೆಲವು ವೀಡಿಯೋಸಲ್ಲಿ ನೋಡಿದೆ, ನೀವು ಸಹ ಸರ್ಚ್ ಮಾಡಿ. ಹಾಗೆ ಊಟದ ಜೊತೆಗೆ ಲಿಂಬೆ ಹುಳಿಯನ್ನು ಒಂದು ಹಿಂಡಿ ನೀವು ಬೇಳೆ ಸಾರಿಗೆ, ಅದಕ್ಕೆ ಹಾಕಬೇಡಿ, ಅದಕ್ಕೆ ಹಾಕಿದರೆ ರಾತ್ರಿ ಆಗುವಾಗ ಸ್ವಲ್ಪ ಸ್ಮೆಲ್ ಚೇಂಜ್ ಆಗ್ತದೆ. ಸೊ ಬಟ್ಟಲಿಗೆ ನೀವು ಹಿಂಡಿಕೊಳ್ಳಿ. ಮತ್ತು ಇದರದ್ದು ಬೀಜ ಎಲ್ಲ ಮತ್ತೆ ಹುಡುಕಿ ತೆಗೀರಿ ಆಯಿತಾ. ಇವತ್ತು ಕೂಡ ನಮಗೆ ಮಳೆ ಇಲ್ಲ ನೋಡಿ. ಇಲ್ಲಿ ಒಂದು ಕತೆ ನೋಡಿ ಇವರದು. ಹೆಕ್ ಹೆಕ್ ಸುಖ ಸುಖ ಕೈ ಸುಖ ತಿರ್ಗ ತಿರ್ಗ ಸುಖ ಹ್ಞೂ ಸುಖ ಸುಖ ಹ್ಞೂ ಸುಖ
ಕುದರ್ ಕುದರ್ ಬನ್ನಿ.
ಇಂಜೆಕ್ಷನ್ ಇಂಜೆಕ್ಷನ್ ಹಾಂ ಸುಖ ಹ್ಞೂ ಸುಖ ತಿರ್ಗ ಏ ಏ ಪುಕ್ಕೇಲೆ ಹಾಂ ತಿರ್ಗು ತಿರ್ಗು
ಏನೇ ಪತ್ಲೆ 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 ಏನ್ ಪತ್ಲೆ ಪತ್ಲೆ
ಎಬ್ಬೇ ಪೋಡ್ತತ್. ಹಾಂ ಸುಖ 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 ತಿರ್ಗ ಉಂಡು ಆಯಿಂಟ್ಮೆಂಟ್ ಉಂಡು ಸುಖ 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 ತಿರ್ಗ ತಿರ್ಗ. ಆಗ ಒಳ ಕೈ ಪುಳಿ ತಿಂತಿಪ್ಪುಣ ಐಕೆ ಆಗ ಪೊಡಿಗೆ ಅಪ್ಪಣ
ನಾನು ಉಗುರುಲೆ ಕಪ್ಪದ್ನ ಬರೀ
ಅವು ನಾಡ ಏ ಬೀಲ ನೋಡಿ ಅಂತೆ ನನ್ನ ಹೇರ್ ನೋಡಿ ಅಂತೆ. ಇದು ಸಿದ್ಧಾರ್ಥನ ನೀರುಳ್ಳಿದ್ದು ಎಣ್ಣೆ ಹಾಕಿ ನೋಡಿ ನನ್ನ ಬೇಬಿ ಹೇರ್ಸ್ ಎಲ್ಲ ಗ್ರೋತ್ ಆದದ್ದು. ಇಲ್ಲದಿದ್ದರೆ ಇದು ಗ್ರೋ ಆಗುದಿಲ್ಲ. ಅಲ್ಲಿಗೆ
ಬೇಬಿ ಯಾರು ಆಂಟಿ ಯಾರು
ಹೇರ್ ಬೇಬಿ ಹೇರ್ ಹ್ಞೂ ಆಂಟಿ ಅಂತ ನಿಂಗೇನಾಯ್ತು? ನನ್ನ ಅಮ್ಮ ಅಪ್ಪ ಇದ್ದ ಅವರಿಗೆ ನಾನು ಬೇಬಿ. ಈಗ ಇದೆಲ್ಲ ಗ್ರೋ ಆದದ್ದು ನೋಡಿ, ಅಂದರೆ ಉದ್ದ ಬರ್ತದೆ ಅಂತಾಯಿತು. ಸೊ pumpkin ಇದ್ದಿದ್ದು ಒಳ್ಳೆಯದಾಗಿದೆ. ಹಾಗೆ ಬೆಳಿಗ್ಗೆ ಮಾಡಿದಂತಹ ಕಡುಬು ಸಹ ಒಳ್ಳೆಯದಾಗಿದೆ ಆಯಿತಾ, ಒಳ್ಳೆಯದಾಗಿದೆ. ಅದಕ್ಕೆ ಸರಿ pumpkin ಜಾಸ್ತಿ ಬೇಕು, ಅಕ್ಕಿ ಕಡಿಮೆ ಹಾಕಬೇಕು. ಹಾಗೆ ಇವತ್ತು ನನ್ನ ಹಸ್ಬೆಂಡ್ ನಿನ್ನೆ ಬರುವಾಗ ಹೊಸ ಟರ್ಪಲ್ ತಂದಿದ್ದಾರೆ. ಹಟ್ಟಿಗೆ ಉಂಟಲ್ಲ ಆ ಟರ್ಪಲ್ ಮೊನ್ನೆ ನಾವು ಗೊಬ್ಬರ ತೆಗೆಯುವಾಗೆಲ್ಲ ಸರಿ ಮಾಡಿ ಎಲ್ಲ ಟೈಟ್ ಮಾಡಿ ಕಟ್ಟಿದ್ದು. ಆದರೆ ಸಹ ತಾ ನೀರು ಎಲ್ಲಿಂದ ಒಳಗೆ ಹೋಗ್ತದೆ ಗೊತ್ತಿಲ್ಲ. ಓ ಅಲ್ಲಿ ನೋಡಿ ನೀರು ಬರ ಬರ ಅಂತ ಬೀಳ್ತಾ ಉಂಟು, ಅದರಲ್ಲಿ ಸ್ಟಾಕ್ ಆಗಿರ್ತದೆ ಮೇಲೆ, ಅದು ಹೇಗೆ ಅಂತ ಗೊತ್ತಿಲ್ಲ. ನಿಲ್ಲಿ ನಾನು ತೋರಿಸ್ತೇನೆ. ಅವು ಒಳ್ಪಾಯ್ತು ನಂಚಲ ನೀರು ಅಂದು ಬರ್ಸ ಬತ್ತು ಜಡ್ಲ ಆ ಟರ್ಪಲ್ ಉಳ್ಳಾಯ್ತು ನೀರು ಬೂರು ಅಂದಿಪ್ಪುಂಡು ಬರ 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 ಅಂದು. ಜೋರು ಗುಡುಗುಸ ನೋಡಿ, ಇಷ್ಟು ದೊಡ್ಡ ಟರ್ಪಲ್, ಇಷ್ಟು ಚಂದ ಉಂಟು ಟರ್ಪಲ್ ಇಲ್ಲಿ ಹಾಕಿದ್ದು ನೋಡಿ. ಆದ್ರೆ ಸಹ ಇದರ ಎಡೆಯಲ್ಲಿ ನೀರು ಒಳಗೆ ಬರ್ತದೆ. ಹೇಗೆ ಅವ ಎಂಚಯ ಬರ್ಪಣದ ಅಲ್ಲ ಪರಿತುಂಡ ಅಲ್ಪ ಪರಿತುಂಡ ಅಂಚಿತ್ ಆ ಹೊಟ್ಟೆಡು ನೀರು ಉಳಾಯ ಬುರುಣನ.
ಮತ್ತೆ ಆಯ್ತು.
ಅಪ್ಪೆ ಏ ಅಪ್ಪೆ, ಇನ್ನು ನಮ್ಮ ಜೊತೆಗೆ ಕಾಲ ಕಳೀಲಿಕ್ಕಿರುವಂತಹ ನನ್ನ ಅಪ್ಪೆ. ಅಪ್ಪೆ ಇದು ನೋಡಿ ಐದೂವರೆ ಸಾವಿರ ಆಗಿದಂತೆ ನೋಡಿ. ಸೋಲಾರ್ ಇದು ಟರ್ಪಲ್ ನೋಡಿ. ಇದು ಮೊನ್ನೆ ಇಲ್ಲಿಗೆ ಶೀಟ್ ಹಾಕಿದಲ್ಲ, ಆ ಕಡೆ ಫುಲ್ಲು ಪ್ಲಾಸ್ಟಿಕ್ ಇದು ಶೀಟ್ ಹಾಕಿದ್ದು. ಸೊ ಇನ್ನೀಗ ಹಾಕಿ ಆಗುವಾಗ ನೋಡುವ ಬಿಫೋರ್ ಆ್ಯಂಡ್ ಆಫ್ಟರ್ ಹೇಗೆ ಕಾಣ್ತದೆ ಅಂತ ಹೇಳಿ. ಈ ಒಂದು ಕೊಂಡಾಟ ನೋಡಿ, ಕೊಂಗಟ ನೋಡಿ, ನಮ್ಮದು ಕೊಂಗಟ. ಇಲ್ಲಿ ಒಂದು ಕೊಂಗಟ ನೋಡಿ, ಕೊಂಗಟ. ವರ್ಧನಿಗೆ ಆಗ್ತದೆ ಪ್ಯಾಂಟ್ ಹಾಕಿದವರು? ಕೆಂಪು ಅಂಗಿ ಸಹ ಹಾಕಿದ್ದಿ, ಆಗ್ತದ?
ಮತ್ತೆ ನಾನಂದ್ರೆ ಮಾತ್ರ ಪ್ರೀತಿ.
ಆ ಹಾ ಪಿರುತಿ ಅಂತೆ, ಪಿರುತಿ ಪಿರುತಿ ಮುದ್ದು, ಪಿರುತಿ ಮುದ್ದು, ಮುದ್ದುಗು ಪಿರುತಿ. ಜಾಗ್ರತೆ ಸಿದ್ಧ ಏಣಿ. ಓ ಮಳೆ ಬಿರುಸಿನಿಂದ ಬರ್ತಾ ಉಂಟು, ನಮ್ಮ ಕೆಲಸ ಕೂಡ ಇಲ್ಲಿ ಬಿರುಸಿನಿಂದ ಸಾಗ್ತಾ ಉಂಟು. ನಾನು ಹೋಗ್ತೇನೆ ಮನೆ ಒಳಗೆ. ನೋಡಿ ಮಳೆ, ಅರ್ಜುನ ಫಲ್ಗುಣ, ಅರ್ಜುನ ಫಲ್ಗುಣ ಇದು ಮಳೆ ನೋಡಿ. ಅವಳ ಕಲರ್ ಒಂದು ಚೇಂಜ್ ಆದದ್ದು ನೋಡಿ. ಮೊನ್ನೆ ಮೊನ್ನೆ ಬೇಸಿಗೆಯಲ್ಲಿ ಉಂಟಲ್ಲ ಫುಲ್ಲು ಬಿಳಿ ಇದ್ಲು, ಈಗ ನೋಡಿ ಅಂತೆ ಬ್ರೌನ್ ಕಲರ್ ಆಗಿದ್ದಾಳೆ. ಹಾಗೆ ಅವಳು ಋತುಮಾನಕ್ಕೆ ಸರಿಯಾಗಿ ಬಣ್ಣ ಬದಲ್ತಾ ಇರ್ತದೆ. ಈ ಮಳೆಗೆ ಸಹ ಹಾಗೆ ಅಂತ ನಾವು ಏನಾದರೂ ಕೆಲಸ ಮಾಡ್ತೇವೆ ಹೇಳಿದ್ರೆ ಆಯ್ತು. ಬೆಳಗ್ಗಿನಿಂದ ಎಷ್ಟು ಬಿಸಿಲಿತ್ತು ಗೊತ್ತುಂಟಾ, ಅಷ್ಟು ಚಂದದ ಬಿಸಿಲು. ಈಗ ಬರ್ಬೇಕಾ ಮಳೆ ನಾವು ಕೆಲಸ ಸ್ಟಾರ್ಟ್ ಮಾಡುವಾಗ? ಮಾಡುದಲ್ಲಿ ಸಿದ್ಧಾರ್ಥ, ಸಿದ್ಧಾರ್ಥ ಎಂತ ಮಾಡುದಿಲ್ಲಿ? ಏ
ಅಲ್ಪ ಇದ್ದು
ಬರ್ಸ ಪಣೋಡಂಡು ಮಧ್ಯಾಹ್ನ ಬರ್ಪೇನ ಬೊಳ್ಪುಗು ಬರ್ಪೇನ ಅಂದ ಅಪಗಾತು ನಂಗೆ ಪ್ಲ್ಯಾನ್ ಮಲ್ಪರೆ. ಮೆಲ್ಲ ಜಾಗ್ರತೆ. ಅನಿಫು ಏಣಿ ತಾತ್ಲ ಗಟ್ಟಿದ್ದಿ, ಏಣಿ ಬೋಳಿಂಟ್ಲ ಮಲ್ಲೆದ್ದಿ.
ಯಾರ ಯಾರ ಬಂದ ಬರೋದು.
ಹಲೋ ಗಾಯ್ಸ್,
ಅದು ಎರಡು ಒಳ್ಳೆ ಡೆಡ್ಡದ ಕಟ್ಟುಂಡು.
ಏನು ಮಾಡ್ತಿದ್ದೀರಿ?
ವೈಪರ್ಲ ವೈಪರ್ಲ ಹಾಂ.
ನೋಡಿ ಈಗ ಈ ಶೆಡ್ ಇದು ಫೈನಲ್ ಲುಕ್ ಹೇಗೆ ಬಂತು ಅಂತ ಹೇಳಿ ನೋಡಿ. ನಾವು ಈ ಥರ ಮಾಡಿ ಈಗ ಟರ್ಪಲ್ ಕಟ್ಟಿದ್ದೇವೆ. ಇನ್ನು ನೋಡಬೇಕು, ನಮ್ಮ ವಾಯುದೇವನ ಕೃಪೆಯಿಂದ ಎಂಥದೆಲ್ಲ ಆಗ್ತದೆ ಇದರಲ್ಲಿ ಗೊತ್ತಿಲ್ಲ. ಹಾಗೆ ಹಟ್ಟಿದ್ದು ಕೆಲಸ ಸಹ ಎಲ್ಲ ಆಗಿದೆ ಇವತ್ತು, ನನಗೆ ಟೆನ್ಷನ್ ಇಲ್ಲ, ಆರಾಮದಲ್ಲಿದ್ದೇನೆ ಇವತ್ತು. ತುಂಬ ಚಂದ ಮಾಡಿ ಎಲ್ಲ ಮೇವು ಸಹ ಕೊಟ್ಟೆಲ್ಲ ಆಯಿತು. ನನ್ನದು ಒಂದು ಸೇವೆ ಇರಲಿ. ಇವತ್ತಿವರಿಗೆಲ್ಲ ಎಷ್ಟು ಹುಲ್ಲು ಸಿಕ್ಕಿದೆ ಹೇಳಿದರೆ ನೋಡಿ ಅಂತೆ, ಹುಲ್ಲನ್ನೇ ತೆಗೆದು ಕಾಲಿನಡಿಗೆ ಹಾಕಿಕೊಂಡು ಮಲಗಿದ್ದಾರೆ. ಇನ್ನು ಹುಲ್ಲೆಲ್ಲ ತರುವಾಗ ಒದ್ದೆಲ್ಲ ಆಗಲಿಕ್ಕಿಲ್ಲ. ಇದು ಎಂತ ಹೇಳಿದರೆ ನಮಗೆ ಬೇರೆ ಕೃಷಿ ಪರಿಕರಗಳು ಕೆಲವೆಲ್ಲ ಇಡಲಿಕ್ಕೆ ಬೇಗಲ್ಲ ಜಾಗ. ನೋಡಿ ನನ್ನ ಹಿಂದೆ ನಾನು ಮನೆಯೊಳಗೇ ಇದ್ದೆ ಇಷ್ಟೊತ್ತು, ಅಷ್ಟೊತ್ತು ಸಹ ನನ್ನೊಟ್ಟಿಗೆ ಮಲಗಿಕೊಂಡಿತ್ತು. ಇವತ್ತಿನ ದಿವಸ ಸ್ವಲ್ಪ ಸಿಂಪಲಾಗಿ ಗಮ್ಮತ್ತಾಗಿ ಹೆಚ್ಚಿನ ಏನು ಹೆಕ್ಟಿಕ್ ಇಲ್ಲದೆ ನನ್ನದು ಕಳೆಯಿತು. ನನ್ನ ಗಂಡನಿಗೆ ಅಂತೂ ತುಂಬ ಟೆನ್ಷನ್ ಆಯಿತು. ಅವರಿಲ್ಲಿ ಹಾಕಲಿಕ್ಕೆ ಹೋಗಿ, ಆ ಟರ್ಪಲ್ ಹಾಕಲಿಕ್ಕೆ ಹೋಗಿ ನಿಲ್ಲಿಸುವವರೆಗೆ ಸಹ ಮಳೆ ಹಾಕಿ ಮುಗಿದ ಕೂಡಲೇ ಮಳೆ ಕೂಡ ನಿಂತಿದೆ. ಸೊ ಫುಲ್ ಚಂಡಿ ಆಗಿದ್ರು ಅವ, ಅವರು ಮಗ ಕೆಲಸದವ ಮೂವರು ಸಹ ಫುಲ್ ಚಂಡಿ. ನಾನು ಸ್ವಲ್ಪ ಹೊತ್ತು ಬಂದೆ, ಮತ್ತು ನನಗೆ ಮಾಡುವಂಥ ಕೆಲಸ ಅಲ್ಲಿ ಎಂತ ಸಹ ಇರಲಿಲ್ಲ. ಹಾಗಾಗಿ ನಾನು ಅಷ್ಟು ಚಂಡಿ ಆಗಲಿಲ್ಲ, ಅವರೆಲ್ಲರೂ ಸಹ ಚಂಡಿ. ನನ್ನ ಮಗ ಈಗ ಬಂಟಿಯನ್ನು ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾನೆ. ಸೊ ತಲೆಗೆ ಅವನಿಗೆ ಎಣ್ಣೆ ಎಲ್ಲ ಹಾಕಿ ಮಸಾಜ್ ಎಲ್ಲ ಮಾಡಿದೆ ನಾನು. ಡುಮ್ಮ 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 ಡುಮ್ಮ. ಸೊ ಈ video ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you, thank you so much. Take care, bye bye, stay happy, healthy and fit. Jai Shriram. ನಿಮಗೆ ಕೊರಪುಣ
ಸಿದ್ಧಿ ಆಯ್ತಾ?
ಅತ್ ಇದು ನೋಡುವಾಗ ನಿಮಗೆ ಹೇಗೆ ಕಾಣ್ತದೆ ನೋಡಿ.